Bye bye bye.
So, fasten your seat belts.
Welcome to the channel TheMotoPatil. This is day two of our monsoon ride, Kalaburagi to badami, Aihole, Pattadakallu. ಇವಾಗ ಅಲಮಟ್ಟಿಯಲ್ಲಿ ಸ್ಟೇ ಮಾಡಿಕೊಂಡು ಎಲ್ಲ ನೋಡಿದ್ವಿ. ಮೇ ಬಿ ನೀವು ಪ್ರೀವಿಯಸ್ ವೀಡಿಯೋ ನೋಡಿರ್ತೀರ. ಸೊ ಇವಾಗ ನಾವು ಹೋಗ್ತಿರೋದು ನೆಕ್ಸ್ಟ್ ಐಹೊಳೆ. ಇದ್ದಾರೆ, ಮ್ಯಾಪ್ ಹಾಕ್ತಿದ್ದಾರೆ. We are on the road finally. Room ಅಷ್ಟೇನು ಚೆನ್ನಾಗಿರಲಿಲ್ಲ, ಹೋಗಿ ಹೋಗಿ. ಆ್ಯಂಡ್ ಇವಾಗ ಮಳೆನೂ ಅಷ್ಟೇನಿಲ್ಲ, ಸುಮ್ಮನೆ ಸಣ್ಣ ಸಣ್ಣದಾಗಿ ಸ್ವಲ್ಪ ಬರ್ತಿದೆ. ಹೋಪ್ಫುಲಿ ಇಷ್ಟೇ ಇರುತ್ತೆ ಅನಿಸುತ್ತೆ ಥ್ರೂ ಔಟ್ the day. ಸೀದಾ ಹೋದ ರೋಡ್ ಕೂಡಲ ಸಂಗಮದ ಹೋಗ್ತು, ರೈಟ್ ಹೋಗೋದ. May be one hour journey ಇದೆ ಅನಿಸು ಇದು ಅಲ್ಮಟ್ಟಿಲಿಂದ ಐಹೊಳೆ. ಲಾಸ್ಟ್ ಟೈಮ್ ರೋಡ ಕೆಲವೊಂದು ಕಡೆ ಚಲೋ ಇತ್ತು, ಕೆಲವೊಂದು ಕಡೆ ಇದು ಇದ್ದಿಲ್ಲ. ಮೇ ಬಿ ಇವಾಗ ಭೀ ಹಂಗೆ ಇರ್ಬೋದಿಲ್ಲ, ವರ್ಸ್ ಆಗಿರ್ಬೋದು ಸಿಚುವೇಶನ್, ನೋಡಬೇಕು. Bye bye. One thing about monsoon or winter is ಎಲ್ಲ ಹಸಿರಿರುತ್ತೆ ಮೋಸ್ಟ್ಲಿ ಮಾನ್ಸೂನು ವಿಂಟರ್ಗಿಂತ. Aihole right side, Pattadakallu right side. So this is Aihole Pattadakallu road. Oh my god, this stretch is nice, to be honest. Green green ನಡಬರ್ಕ road. ಈ ಥರ ರೋಡ್ಗಳು ನಡ್ಸೋಕೆ ಮಜಾನೇ ಬೇರೆ. ಅದು ಮ್ಯಾಗ ಕಾಣಿಸುತ್ತೆ ನೋಡ್ರಿ, ಅದೇ ಐಹೊಳೆ. ಅದು ಊರು ಐಹೊಳೆ. ಅದು ಮ್ಯಾಗ ಒಂದು ಇನ್ಸ್ಕ್ರಿಪ್ಷನ್ ಅದ, ನೋಡೋಣ ಬಣ್ಣ ಅದ್ರ ಬಗ್ಗೆ.
ಎಂಟ್ರೆನ್ಸ್ ಇಲ್ಲಿಂದ ಟಿಕೆಟ್ಸ್ ಬೈ ಮಾಡ್ಬೋದು. ಟಿಕೆಟ್ಸ್ ಕೌಂಟ್ರಿಂದ ಆನ್ಲೈನ್ ಬುಕ್ ಮಾಡ್ಬೋದು ಅಥವಾ ಇಲ್ಲಿ ಬಂದು ಫಿಸಿಕಲಿನೂ ತೊಗೋಬೋದು. ಎರಡು ಕ್ಯಾಮ್ರಾ ಎರಡು ಮನುಷ್ಯರಿಗೆ ಒನ್ ಟೆನ್ ರುಪೀಸ್ ತೊಗೊಂಡ್ರು. This is how Aihole looks like. Third time third time ಬರೋದನ್ನ ಥರ್ಡ್ ಅಥವಾ ಫೋರ್ತ್ ಗೊತ್ತಿಲ್ಲ, ಫೋರ್ತ್ ಅನ್ಸುತ್ತೆ ನಾವು ಬರೋದು. ಇದೇ ಮೇನ್ ಟೆಂಪಲ್. ನಾವೆಲ್ಲ ಕಡೆ ನೋಡೋದು ಐಹೊಳೆ ಅಂದರೆ ಇದೇ ಟೆಂಪಲ್ ತೋರಿಸ್ತಾರೆ ಬುಕ್ಕಲ್ಲಿ. ಅದು ಎಲ್ಲ ನೋಡ್ಬೋದು. ಡಿಫ್ರೆಂಟ್ ಪ್ಲಿಂತ್ ಲೆವೆಲಲ್ಲಿ ಡಿಫ್ರೆಂಟ್ ಕೆತ್ತನೆಗಳಿವೆ ಇಲ್ಲಿ ಅಲ್ಲಿ ಆ್ಯಂಡ್ ಮೆಟ್ಟಿಲುಗಳಿವೆ. ಈ ಈ ಕಡೆಯಿಂದ ಹೋಗ್ಬೋದು, ಆ ಕಡೆಯಿಂದನೂ ಹೋಗೋಕ್ಕೆ. ಫ್ರಂಟ್ ಮುಖಮಂಟಪ.
ನನ್ನ ಹೆಸರು ಅಶೋಕ್ ಮಾಯಾಚಾರಿ.
ಹ್ಞೂ
ನಾನು ಪ್ರವಾಸಿ ಮಾರ್ಗದರ್ಶಿಯಾಗಿ ಕೆಲಸ ಮಾಡ್ತೇನೆ ಐಹೊಳೆಯಲ್ಲಿ.
ಓಕೆ.
ಐಹೊಳೆ ಇದು ಬರ್ತಕ್ಕಂಥ ಐತಿಹಾಸಿಕ ಸ್ಥಳ ಐಹೊಳೆ. ಮೊದಲು ಇದು ಐಹೊಳೆಗೆ ಮೊದಲು ಹೆಸರು ಆರ್ಯಪುರ ಅಂತ ಕರೀತಾರೆ.
ಆರ್ಯಪುರ.
ಹಾಂ, badami ಗೆ ವಾತಾಪಿ ಅಂತಿದ್ದಾರೆ, pattadakallu ಗೆ ಶಿಲಾಪುರ, ಐಹೊಳೆಗೆ ಆರ್ಯಪುರ. ಆರ್ಯಪುರ ಅಂದರೆ ಐದುನೂರು ಜನ ಪಂಡಿತರು ಶಿಲ್ಪಿಗಳಿರುವಂಥ ವಿದ್ಯಾಪೀಠ ಇಲ್ಲಿ ಇತ್ತು.
ಹ್ಞೂ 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 ಐಹೊಳೆ.
ಹಾಂ, ದಕ್ಷಿಣ ಭಾರತದಲ್ಲಿ ಹಿಂದೂ ದೇವಾಲಯ ಪ್ರಯೋಗಶಾಲೆ ಇದು.
ಓಕೆ, ಪ್ರಯೋಗಶಾಲೆ.
ಹಾಂ ಹಾಂ ಪ್ರಯೋಗಶಾಲೆ ಮೊದಲು ಜಸ್ಟ್ ಇದು ಐಹೊಳೆ ಪ್ರೈಮರಿ ಸ್ಕೂಲ್ ಅಂತ, badami ಹೈಸ್ಕೂಲು, ಕಾಲೇಜು pattadakallu ಅಂತ ಈ ರೀತಿ ಕಂಪೇರ್ ಮಾಡ್ತಕ್ಕಂಥವು.
ಓಕೆ ಓಕೆ ಓಕೆ.
ಹಾಂ, ಬೇಲೂರು ಹಳೆಬೀಡೆಲ್ಲ ವಿಶ್ವವಿದ್ಯಾಲಯ ಅಂತದಲ್ಲಿ ಕಂಪೇರ್ ಮಾಡ್ತಕ್ಕಂಥ. ಇದು ಸರ್ ಮುಖ್ಯ ದೇವಾಲಯ, ಇದು ದುರ್ಗದ ಗುಡಿ ಅಂತ.
ಹ್ಞೂ ಹ್ಞೂ
ದುರ್ಗ ಐಹೊಳೆಯಲ್ಲಿ ನೂರ ಇಪ್ಪತ್ತು ದೇವಾಲಯ ಕಟ್ಟಿದ್ದಾರೆ.
ಓಕೆ.
ಇದು ದುರ್ಗದ ಗುಡಿ. ದುರ್ಗ ಅಂತಂದರೆ ದುರ್ಗಿ ದೇವಸ್ಥಾನ ಅಲ್ಲ, ಹಾಂ, ದುರ್ಗ ಅಂದರೆ ಕೋಟೆ ಒಳಭಾಗ ದೇವಾಲಯ ಇದು.
ಹ್ಞೂ ಕೋಟೆಯ ಒಳಭಾಗದ್ದು.
ಹಾಂ, ಕೋಟೆ ಸಮೀಪದಲ್ಲಿ ಇರ್ತಕ್ಕಂಥ ಗುಡಿ ಇದು, ದುರ್ಗದ ಗುಡಿ ಅಂತ.
ಓಕೆ. ಓಕೆ.
ಇದು ಮೂಲತಃ ವಿಷ್ಣು ದೇವಾಲಯ.
ವಿಷ್ಣು ದೇವಾಲಯ.
ಹಾಂ, ವಿಷ್ಣು ದೇವಾಲಯ. ಇಲ್ಲಿ ವಿಷ್ಣು ವಾಹನ ಗರುಡ ಗರುಡ ಇದೆ ನೋಡಿ.
ಓಕೆ.
ಇದು ಡೋರ್ ಫ್ರೇಮ್ ಡಿಸೈನ್ ಸರ್ ಇದು.
ಹ್ಞೂ ಹ್ಞೂ
ಒಂದು ನಾಗಶಾಖ, ಪತ್ರ ಶಾಖ, ಕುಂಭ ಶಾಖ, ನರ ಶಾಖ, ಮಕರ ಶಾಖ, ಐದು ಶಾಖ ಒಂದು ಡೋಫ್ರೆಂಟ್ ಡಿಸೈನ್ ಸರ್ ಇದು ಬರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಈ ಕಡೆ ಗಂಗಾ ಮತ್ತು ಯಮುನಾ ಅಂತ ನದಿ ನದಿ ದೇವತೆಯರು
ಇವೆಲ್ಲ ಡ್ಯಾಮೇಜ್ ಆಗ್ಯಾವಲ್ಲ ರೀ, ಯಾವಾಗ ಇವು ಡ್ಯಾಮೇಜು?
ಎಲ್ಲ ಹದಿನಾಲ್ಕನೇ ಶತಮಾನದಲ್ಲಿ ಮೊಘಲ್ ಮೊಘಲ್ ಸಾಮ್ರಾಜ್ಯ ಎಲ್ಲ ಹಾಳು ಮಾಡ್ತಂತ
ಹದಿನಾಲ್ಕನೇ ಸಲ. ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ
ಬರ್ತಕ್ಕಂಥ. ಮೇಲ್ಗಡೆ ನಾಗದೇವತೆ, ಮೇಲ್ಗಡೆ ನಾಗದೇವತೆ, ಅರ್ಧ ಹಾವಿನ ಎಡೆ ಇದೆ, ಅರ್ಧ ಮನುಷ್ಯನ ಆಕೃತಿ ಇದೆ.
ಓ ಹೌದು.
ಹಾಂ, ಹತ್ತು ದಶಾವತಾರದಲ್ಲಿ ಮೊದಲನೇ ಅವತಾರ ಮತ್ಸ್ಯ ಅವತಾರ ಬರ್ತಕ್ಕಂಥ.
ಹಾಂ ಮೀನಾ ಅವತಾರ.
ಹಾಂ, ವಿಗ್ರಹ ಇತ್ತು. ಬೇಲೂರು ಚೆನ್ನಕೇಶವ ಮೂರ್ತಿ ಇದೆಯಲ್ಲ, ಆ ಥರ ಇಲ್ಲಿ ಕೂಡ ವಿಷ್ಣುನ ಮೂರ್ತಿ ಇತ್ತು.
ಹಾಂ ಹಾಂ ಓಕೆ.
ಅದೆಲ್ಲ ಹಾಳು ಮಾಡಿದ್ರು, ಎಲ್ಲ ಹಾಳು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಜಸ್ಟ್ ಅದು ಮುಖಮಂಟಪ, ಇದು ಸಭಾಮಂಟಪ, ಇದು ಗರ್ಭಗೃಹ, ಹೊರಗಡೆ ಪ್ರದಕ್ಷಿಣೆ ಇದೆ.
ಹಾಂ ಹ್ಞೂ ಹ್ಞೂ ಸೊ ಇದು ಗರ್ಭಗುಡಿ. ಇವಾಗ ವಿಗ್ರಹ ಇಲ್ಲ, ಮೊದಲು ವಿಗ್ರಹ ಇತ್ತಂತೆ.
ಕಲೆಯನ್ನು ಮಾಡಿದರು.
ಹ್ಞೂ ಹ್ಞೂ ಓಕೆ
ಜಸ್ಟ್ ಈ ರೀತಿ ಕಲಾಕೃತಿ. ಹಾಂ, ಇದು ಎರಡನೇ ಹಂತದಲ್ಲಿ ಸ್ವಲ್ಪ ಮಟ್ಟಿಗೆ, ಇದು ಇದು ಮೂರನೇ ಹಂತದಲ್ಲಿ, ಹಾಂ, ಇದು ನಾಲ್ಕನೇ ಹಂತದಲ್ಲಿ.
ಓಕೆ ಓಕೆ ಹ್ಞೂ ಹ್ಞೂ ಸೊ ಇದು ಫೈನಲ್
ಹಾಂ, ಫೈನಲ್ ರಾವಣ ಕಥಾಭಾಗ. ಹಾಂ ಹಾಂ, ರಾಮನ ಕಥಾಭಾಗ ಬರ್ತಾ ಇದೆ.
ರಾಮಾಯಣದ.
ದಶಕಂಠ ರಾವಣ ಕೂತಿದ್ದಾನೆ, ದಶಕಂಠ ರಾವಣ.
ಓಕೆ. ಹಾಂ, ಸ್ವಸ್ತಿಕ್.
ಸ್ವಸ್ತಿಕ್ ಡಿಸೈನ್ ಕೂಡ. ಹಾಂ, ಇದಕ್ಕಿಂತಲೂ ಚೆನ್ನಾಗಿ badami ಎರಡನೇ ಗುಹೆಯಲ್ಲಿ ಮಾಡಿದ್ದಾರೆ.
ಹ್ಞೂ ಹ್ಞೂ
badami ಎರಡನೇ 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 ಗುಹೆಯಲ್ಲಿ ಭಾಳ ಸುಂದರ ಕಲಾಕೃತಿ ಮಾಡಿದ್ದಾರೆ ಬಾದಾಮಿಯಲ್ಲಿ.
ಎರಡನೇ badami ಒಳ. ಹ್ಞೂ ಹ್ಞೂ
ಹಾಂ, ನಂದಿ ವಾಹನ ಶಿವ ಬರ್ತಕ್ಕಂಥದ್ದು. ಶಿವನ ತಲೆ ಮೇಲೆ ಅರ್ಧ ಅರ್ಧ ಚಂದ್ರ ಇದೆ, ಅದಕ್ಕೆ ಶಿವನಿಗೆ ಚಂದ್ರಶೇಖರ್ ಅಂತ ಪೂಜೆ ಮಾಡ್ತಾರೆ, ಚಂದ್ರಶೇಖರ್ ಅಂತ ಪೂಜೆ ಮಾಡ್ತಕ್ಕಂಥದ್ದು.
ಓಕೆ ಓಕೆ.
ಹ್ಞೂ
ಅದಕ್ಕೆ ಚಂದ್ರಶೇಖರ್ ಅಂತ ಹೆಸರು ಬರ್ತಾರೆ ಶಿವಾಗ.
ಹಾಂ, ಚಂದ್ರಶೇಖರ್.
ನಮ್ಮ ತಾತವ್ರ ಹೆಸರು ಭೀ ಚಂದ್ರಶೇಖರ್ ಇದ್ದಾರೆ.
ಹಾಂ, ಸರಿ. ಶಿವದ ಮುಖ ಮಾನದೇಹ Vijayana victory of Lord Vishnu,
Okay okay.
ಹ್ಞೂ
Vijaya Narasimha. ಹಿರಣ್ಯಕಶಿಪನ ಸಂಹಾರ ಮಾಡಿದ್ಮೇಲೆ ಆಟಹಾಸ ನಗ ನಗ್ತಾ ಇದ್ದಾನೆ, ನಗ್ತಾ ಇದ್ದಾನೆ ನೋಡಿ, ನಗುಮುಖದ ಮೂರ್ತಿ ಇದು.
ಓ ಓಕೆ.
ಬಾದಾಮಿಯಲ್ಲಿ ಸೌಮ್ಯ ನರಸಿಂಹ ಮೂರ್ತಿ, ಬಾದಾಮಿಯಲ್ಲಿ ಹದಿನೈದು ಫೂಟ್ ಎತ್ತರವಾದ ಅದು ಸೌಮ್ಯ ನರಸಿಂಹ.
ಹ್ಞೂ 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 ಹಾಂ ಹಾಂ
ಹ್ಞೂ ಹ್ಞೂ
ಹಂಪಿಯಲ್ಲಿ ಉಗ್ರ ನರಸಿಂಹ ಇದೆ, ಹಂಪಿಯಲ್ಲಿ ಉಗ್ರ ನರಸಿಂಹ ಇದೆ.
ಹಾಂ ಹೌದು, ಕವರ್ ಮಾಡಿದ್ದೀವಿ ಅದು. ಎಸ್.
ಹಾಂ, chalukya ರ ಮನೆ ದೇವರು ಗರುಡ ವಾಹನ ವಿಷ್ಣು, ಗರುಡ ಇದೆ, ಮೇಲ್ಗಡೆ ವಿಷ್ಣು ಒಂದು ಸಂಕೇತ ಶಂಖ ಚಕ್ರ ಇರ್ತಕ್ಕಂಥ ಲಕ್ಷ್ಮಿ ಕೂಡ. ಹಾಂ, chalukya ರು ಮೂಲತಃ ವೈಷ್ಣವರಿದ್ದಲ್ಲ, ಅವರ ಮನೆ ದೇವರು.
ಓಕೆ ಓಕೆ. ಹ್ಞೂ ಹ್ಞೂ
ವಿಷ್ಣುನ ಹಸ್ತ ಮುದ್ರೆ ವರದಹಸ್ತ ಕೂಡ.
ಹ್ಞೂ
ಹಾಂ, ವರದಹಸ್ತ ಇದೆ.
ಹ್ಞೂ ಹ್ಞೂ
ತಿರುಪತಿ ಬಾಲಾಜಿ ಬಾಲಾಜಿ ಮೂರ್ತಿ ಇದಲ್ರಿ, ಇದೇ ಇದೇ ಥರ
ಹಾಂ ಹಾಂ ಓಕೆ.
ಹ್ಞೂ ಹ್ಞೂ
ವರದಹಸ್ತ ಕೂಡ. ಹೆಚ್ಚಾಗಿ ದೇವರ ಮೂರ್ತಿಗಳು ಅಭಯಹಸ್ತ ಇರ್ತದೆ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ
ಇದು ಆಶೀರ್ವಾದ ಮಾಡುವಂಥದ್ದು, ಇದು ವರವನ್ನು ಕೊಟ್ಟ ಹಾಗೆ,
ಹಾಂ
ಓಕೆ, ಗಾಟ್ it.
ಭಕ್ತರಿಗೆ ವರ ಕೊಟ್ಟ ಹಾಗೆ ಇದು ವರದಹಸ್ತ ಕೂಡ ಇರ್ತಕ್ಕಂಥ. ಸರ್ ಇದು ನೋಡ್ರಿ, ಇದು ಸನ್ ಸನ್ ಟೆಂಪಲ್ ಇದು.
Sun temple.
ಈ ಚಕ್ರ ನೋಡ್ರಿ ಸನ್ ಟೆಂಪಲ್ ಅಂತ ಇತ್ತೀಚಿನ ಇತಿಹಾಸಕಾರ ಇದಕ್ಕೆ ಅಭಿಪ್ರಾಯ ಪಟ್ಟಿರ್ತಾರೆ. ಹಾಂ, ಕೋನಾರ್ಕದಲ್ಲಿ ಕೋನಾರ್ಕದಲ್ಲಿ ಸೂರ್ಯ ದೇವಾಲಯ ಇದೆಲ್ಲ ಹಾಂ ಆಕೃತಿಯಲ್ಲಿ ಬರ್ತಕ್ಕಂಥ ಈ ಒಂದು ಚಕ್ರ ನೋಡಿ.
ಹೌದು. ಓಕೆ. ಫಸ್ಟ್ ಕೋನಾರ್ಕ್ ಆಗಿದ್ದಾನೆ, ಇದು ಆಗಿದ್ದಾರೆ.
ಮೊದಲು ಇದು.
Okay.
ಹ್ಞೂ
Oh yes, right. Konark temple Vijayanagara ಸಾಮ್ರಾಜ್ಯ ಟೈಮ್ನಾಗ.
ಹಾಂ, ದಶಾವತಾರ ಮೂರನೇ ಅವತಾರ ವರಾಹ, ವೈಲ್ಡ್ ಬೋರ್ ಇನ್ಕಾರ್ನೇಷನ್.
ಹ್ಞೂ ವರಾಹ ಅವತಾರ,
ಅವನ ಎರಡನೇ ಹೆಂಡತಿ ಭೂದೇವಿಯನ್ನು ಹಿರಣ್ಯಾಕ್ಷ ರಾಕ್ಷಸ ಕದ್ಕೊಂಡು ಪಾತಾಳ ಬಚ್ಚಿಟ್ಟಾಗ ಆ ವರಾವತಾರ ಆ ಭೂದೇವಿನ ರಕ್ಷಣೆ ಮಾಡಿದ್ದಾನೆ.
ಹ್ಞೂ ಹ್ಞೂ ಓಕೆ.
ಹಾಂ, ಅರ್ಥ ಗಾಡೆಸ್ ಭೂದೇವಿ, ಭೂದೇವಿ ಅಂತ ಬರ್ತಕ್ಕಂಥ.
ಹ್ಞೂ ಹ್ಞೂ
ಕೆಳಗೆ ನಾಗದೇವತೆ, ಮತ್ಸ್ಯ, ಕೂರ್ಮ, ವರಹ, ನರಸಿಂಹ, ವಾಮನ, ಬುದ್ಧ, ರಾಮ, ಪರಶುರಾಮ, ಕಲ್ಕಿ ಅವತಾರಗಳಲ್ಲಿ ಬರ್ತಕ್ಕಂಥ.
ಹ್ಞೂ
ನಾ ಕಲ್ಕಿ ಬರ್ಬೇಕಲ್ರಿ.
ಹಾಂ, ಕಲ್ಕಿ ಬರ್ಬೇಕು. ಚಾಮುಂಡೇಶ್ವರಿ, ದುರ್ಗೆ ಅಂತ ಕೂಡ.
ಹ್ಞೂ ಹ್ಞೂ
ಮಹಿಷಮರ್ದಿನಿ, ಮಹಿಷ ಅಂದರೆ ಕೋಣ ಅಂತ, ಅಸುರ ರಾಕ್ಷಸ ಮರ್ದಿನಿ ದೇವಿ ಅಂತಕ್ಕಂಥವಳು.
ಹ್ಞೂ ಓಕೆ.
ಹಾಂ, ಈ ಅಷ್ಟ ಆದಿ ಆದಿಶಕ್ತಿ ಅವನ್ನು ಸಂಹಾರ ಮಾಡಿರ್ತಕ್ಕಂಥವಳು. ಅದಕ್ಕೆ ಪಾರ್ವತಿಗೆ ಮಹಿಷಾಸುರ ಮರ್ದಿನಿ, ಚಾಮುಂಡೇಶ್ವರಿ,
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ
ಮೈಸೂರು ಚಾಮುಂಡೇಶ್ವರಿ, ಮೈಸೂರು ಚಾಮುಂಡೇಶ್ವರಿ. ಈ ಕಡೆ ವಿಷ್ಣು, ಅರ್ಧ ಭಾಗ ವಿಷ್ಣು, ಅರ್ಧ ಭಾಗ ಶಿವ.
ಓ
ಹಾಂ, ವಿಷ್ಣುವಿನ ಭಾಗದಲ್ಲಿ ಶಂಖ ಇದೆ, ಹೆಂಡತಿ ಲಕ್ಷ್ಮಿ, ಎಡಗೈಲಿ ಚಕ್ರ.
ಓಕೆ, ಹೌದು.
ಈ ಕಡೆ ವಿಷ್ಣು, ಈ ಕಡೆ ಶಿವ.
ಹ್ಞೂ ಹ್ಞೂ
ಶಿವನ ಭಾಗದಲ್ಲಿ ಗಣ ಇದ್ದಾನೆ, ಶಿವನ ಸೇವಕ ಗಣ, ತ್ರಿಶೂಲ ಭಿನ್ನ ಆಗಿರ್ತಕ್ಕಂಥ.
ಹಾಂ ಹಾಂ
ಹಾಂ ಹಾಂ
ಇದಕ್ಕೆ ಹರಿಹರ ಅಂತ.
ಹರಿಹರ. ಹಾಂ.
ಹಾಂ, ಹರಿ ಅಂದರೆ ವಿಷ್ಣು, ಹರ ಅಂದರೆ ಶಿವ ಅಂತಕ್ಕಂಥ, ಹರಿಹರ
ಹ್ಞೂ ಹ್ಞೂ
ಹರಿಹರ.
ಬರ್ತಕ್ಕಂಥ ರಾಮಾಯಣ.
ಅಲ್ಲಿಂದ ಇಲ್ಲಿ ಕಂಟಿನ್ಯೂ ಏನು ಸರ್?
ಹಾಂ, ಇದು ದಶರಥ ಮತ್ತು ಕೈಕೇಯಿ,
ಆ ಕಡೆ ಆಗಿದ್ದು ಈ ಕಡೆ.
ಹ್ಞೂ ಓಕೆ.
ರಾಮ ಲಕ್ಷ್ಮಣ ಸೀತಾ. ಹಾಂ, ಇಲ್ಲಿ ಕೈ ಕೈಕೇಯಿ ದಶರಥ ಮಹಾರಾಜನಿಗೆ ಹೇಳ್ತಾನೆ, ತನ್ನ ಸ್ವಂತ ಮಗ ಭರತನ ಪಟ್ಟಕಟ್ಟಿ ರಾಮನ ವನವಾಸ ಕಳ್ಕೊಂಡ. ಅವನು ಯೋಚ ದಶರಥ ಮಹಾರಾಜ ಯೋಚನೆ ಮಾಡ್ತಾ ಇದ್ದಾನೆ ನೋಡಿ, ಯೋಚನೆ ಮಾಡ್ತಾನೆ ಯಾರನ್ನ ಕಳಿಸ್ಬೇಕಂತ ಯೋಚನೆ ಮಾಡ್ತಾಯಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಮುಂದೆ ಆಸ್ಥಾನ ಪಂಡಿತರ ಜೊತೆ ಚರ್ಚೆ ಮಾಡಿ ರಾಮನಿಗೆ ವನವಾಸಕ್ಕೆ ಹೋಗಿ ಬಾ ಅಂತ ಅಭಯ ಅಭಯಾಸ ನೀಡಿರ್ತಕ್ಕಂಥ.
ಹ್ಞೂ ಹ್ಞೂ
ಹಾಂ
ಹಾಂ, ಇಲ್ಲಿ ರಾಮ ಲಕ್ಷ್ಮಣ ಸೀತಾ ಕಾಡಿಗೆ ಬರ್ತಾ ಇದ್ದಾರೆ.
ಹ್ಞೂ
ಹ್ಞೂ ಹ್ಞೂ
ಕಾಡಿಗೆ ಬರುವಾಗ ಮಧ್ಯದಲ್ಲಿ ಸರಯು ನದಿ, ಸರಯು ನದಿ ಬರ್ತದೆ.
ಹ್ಞೂ ಹ್ಞೂ
ಅಯೋಧ್ಯೆ ಅಯೋಧ್ಯೆ ಹತ್ರ ಸರಯು ನದಿ.
ಹೌದು.
ಆ ನದಿ ದಂಡೆ ಮೇಲೆ ನದಿಯನ್ನು ಕುರಿತು ನದಿಯನ್ನು ಹೇಗೆ ದಾಟಬೇಕಂತ ವಿಚಾರ ಮಾಡ್ತಾರಾಗ ಒಬ್ಬ ಗೋವಾ ಅಂತಕ್ಕಂಥ ಗೋವಾ ದೋಣಿ ದೋಣಿ ನಡೆಸ್ತಕ್ಕಂಥ
ಹ್ಞೂ
ಹ್ಞೂ ಹ್ಞೂ
ಅವರಿಗೆ ಸಹಾಯ ಮಾಡಿ ಈ ಸಣ್ಣ ದೋಣಿಯಲ್ಲಿ ಕೊಳ್ಳಿಸಿ ಮುಂದೆ ಪಂಚವಟಿ ಅರಣ್ಯಕ್ಕೆ ಬಿಟ್ಕೊಡ್ತಾ ಇದ್ದಾನೆ.
ಓಕೆ.
ಹ್ಞೂ
ಇದು ಸಂಕ್ಷಿಪ್ತ ರಾಮನ ಕಥಾಭಾಗ.
ಹ್ಞೂ ಹ್ಞೂ
ಹ್ಞೂ
ಕಂಟಿನ್ಯೂ ಪಟ್ಟಕಲ್ಲಲ್ಲಿ ಪಟ್ಟಕಲ್ಲಿದೆ.
pattadakallu.
pattadakallu ಇದೆ.
ಹ್ಞೂ
ಸೊ ಎಲ್ಲೆಲ್ಲ ಪಾರ್ಟ್ನಾಗ ಇದು ಮಾಡ್ಯಾರ.
ಹಾಂ, ವಿರೂಪಾಕ್ಷ ದೇವಾಲಯ ಪಟ್ಟಕಲ್ಲಲ್ಲಿ ಇದೆ ಇರ್ತದೆ.
ಹ್ಞೂ aihole ಮುಗೀತು. Next we are going towards Pattadakallu, thirteen kilometre ಇದೆ.